Hello, welcome back to my YouTube channel. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ. ಸೊ ಇವತ್ತಿನ ವಿಡಿಯೋ ನೀವು ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಲ್ವಾ? ಎಸ್, ನಾನು ಈ ವಿಡಿಯೋದಲ್ಲಿ ಕಜ್ಜಾಯ ಮಾಡೋದು ಹೇಗೆ ಅಂತ ನಿಮಗೆಲ್ಲ ತಿಳಿಸ್ಕೊಡ್ತೀನಿ, ಓಕೆನಾ? ದೀಪಾವಳಿ ಹಬ್ಬದ ಟೈಮಲ್ಲಿ ಎಲ್ಲರ ಮನೆಯಲ್ಲೂ ಕಜ್ಜಾಯ ಮಾಡ್ತಾರೆ. ಆದರೆ ಕೆಲವ್ರ ಮನೆಯಲ್ಲಿ ಚೆನ್ನಾಗಿ ಬರುತ್ತೆ, ಇನ್ನು ಕೆಲವ್ರ ಮನೆಯಲ್ಲಿ ಚೆನ್ನಾಗಿ ಬರೋದಿಲ್ಲ ಅಲ್ವಾ? ಸೊ ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಾನು ಹೇಗೆ ಚೆನ್ನಾಗಿ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಪಾಕ ಎಲ್ಲ ತಗೊಳ್ಳೋದು ಎಲ್ಲ ಪ್ರತಿಯೊಂದು ಡೀಟೇಲ್ಡ್ ಆಗಿ ವಿಡಿಯೋದಲ್ಲಿ ಹೇಳ್ತೀನಿ. ಫಸ್ಟ್ ಏನು ಮಾಡಬೇಕು ಅಂತಂದರೆ, ಒಂದು ಪಾತ್ರೆ ತಗೋಬೇಕು. ಪಾತ್ರೆಯಲ್ಲಿ ಬೆಲ್ಲನ ಕರಗಿಸ್ಬೇಕು. ಸೊ ಅದಕ್ಕೆ ಒಂದು ಸ್ವಲ್ಪ, ಅಂದರೆ ಜಾಸ್ತಿ ನೀರು ಹಾಕ್ಬಾರ್ದು. ಲೈಕ್ ಚಿಕ್ಕ ಗ್ಲಾಸಲ್ಲಿ ಇರೋ ತೋರಿಸ್ತೀನಿ ಆ ಗ್ಲಾಸ್ ಎಷ್ಟಿರಬೇಕು ಅಂತ. ಸೊ ಜಸ್ಟ್ ಈ ಥರ ಒಂದು ಚಿಕ್ಕ ಗ್ಲಾಸಲ್ಲಿ ನೀರನ್ನ ಹಾಕಬೇಕು, ಬಟ್ ತುಂಬ ಹಾಕ್ಬಾರ್ದು. ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆದಮೇಲೆ ಈ ಥರ ಪಾಕ ಫುಲ್ ಲಿಕ್ವಿಡ್ ಥರ ಪಾಕ ಬರುತ್ತೆ. ಅದನ್ನ ನಾವು ಈ ಥರ ಚೆಕ್ ಮಾಡ್ಕೋಬೋದು. ಲೈಕ್ ನೀರ್ಗೆ ಹಾಕಿದಾಗ ಅದು ಸ್ವಲ್ಪ ಲೈಕ್ ಒಡೆದೋಗೋ ಥರ ಆದರೆ ಅದು ಇನ್ನೂ ಪಾಕ ಆಗಿಲ್ಲ ಅಂತ ಗೊತ್ತಾಗುತ್ತೆ. ಸೊ ಇವಾಗ ನಮ್ಮಮ್ಮ ಚೆಕ್ ಮಾಡ್ತಿದ್ದಾರೆ, ಇನ್ನೂ ಅದು ಪಾಕ ಸರಿಯಾಗಿ ಆಗಿಲ್ಲ ಅಂತ ಹೇಳಿದ್ರು. ಸೊ ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಕುದಿಸ್ತಾ ಇದ್ದಾರೆ, ಅದು ಪಾಕ ಆಗ್ಬೇಕಲ್ವ, ಅದಕ್ಕೋಸ್ಕರ. ಮತ್ತೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಟೆಸ್ಟ್ ಮಾಡಿ, ಸೇಮ್ ಆಸ್ it is. ಸ್ವಲ್ಪ ಅದು ನೀರ್ ಮೇಲೆ ತೇಲಿದ್ರೆ ಅದು ಪಾಕ ಚೆನ್ನಾಗಾಗಿದೆ ಅಂತಾನೆ ಅರ್ಥ. ಹಾಗೆ ಪಾಕ ರೆಡಿ ಆಗ್ತಾ ಇರ್ಲಿ ಒಂದ್ ಕಡೆ. ಸೊ ಒಂದ್ ಮಿಕ್ಸಿಯಲ್ಲಿ ಗಸಗಸೆ, ಎಳ್ಳು ಮತ್ತೆ ಏಲಕ್ಕಿ ಹಾಕೊಂಡು ಅದನ್ನ ಪುಡಿ ಮಾಡ್ಕೋಬೇಕು. ಇಷ್ಟು ಅದನ್ನ ಪಾಕಕ್ಕೆ ನಾವು ಬೆರೆಸ್ಬೇಕು, ಅದನ್ನ ಆಮೇಲೆ ಹೇಳ್ತೀನಿ. ಸೊ ನೋಡಿ, ಇವಾಗ ಪಾಕ ಇಷ್ಟು ಕುದೀತಾ ಇದೆ. ಸೊ ಇವಾಗ ಚೆಕ್ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಹೇಗೆ ಪಾಕ ರೆಡಿ ಆಗಿದೆಯಾ ಇಲ್ವಾ ಅಂತ. ಸೊ ನೋಡಿ, ಇವಾಗ ಪಾಕ ಚೆನ್ನಾಗಾಗಿದೆ ಅಂತಾನೆ ಅರ್ಥ, because ತೇಲ್ತಿದಲ್ಲ ಅದ್ರಲ್ಲಿ. ಸೊ ಅದಕ್ಕೆ ಈಗ ನಾವು ಪೌಡರ್ ಮಾಡಿಟ್ಕೊಂಡಿದ್ವಲ್ವಾ, ಅದು ಫುಲ್ ಕಂಪ್ಲೀಟ್ ಆಗಿ ಅದನ್ನ ಅದರಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. Because ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ ಏಲಕ್ಕಿ, ಗಸಗಸೆ ಮತ್ತು ಇನ್ನೊಂದು ಎಳ್ಳು. ಸೊ ಅದಕ್ಕೇನೆ ಮಿಕ್ಸ್ ಮಾಡ್ಕೊಳ್ಳಿ. ಅದಕ್ಕೆ ಮತ್ತೆ ತಿರುವಿ ಸ್ವಲ್ಪ.
ಇದಾದಮೇಲೆ ನಾವು ಕಜ್ಜಾಯಕ್ಕೆ ಅಂತ ಅಕ್ಕಿ ತಂದಿರ್ತೀವಲ್ಲ, ಅದನ್ನು ಒಂದೇ ಮುಂಚೆನೇ ನೆನೆಸಿಟ್ಕೊಂಡು ಅದನ್ನು ಪೌಡರ್ ಮಾಡಿಸ್ಕೊಂಡು ಬರಬೇಕು, ರುಬ್ಸ್ಕೊಂಡು ಬರಬೇಕು. ಸೊ ಅದು ಪಾಕಕ್ಕೆ ನಾವು ಕರೆಕ್ಟಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಸೊ ಎಷ್ಟೆಷ್ಟು ಸ್ವಲ್ಪ ಸ್ವಲ್ಪನೇ ಆ್ಯಡ್ ಆ್ಯಡ್ ಆನ್ ಮಾಡ್ಕೊಂಡು ಹೋಗ್ತಾ ಇದ್ದರೆ ಲೈಕ್ ಚೆನ್ನಾಗಿ ಪಾಕ ಬರುತ್ತೆ. ಒಂದು ಹದವಾಗಿ ಬರೋವರೆಗೂ ಅದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು. ಸೊ ನೋಡ್ತಾ ಇದ್ದೀರಲ್ವ, ಲೈಕ್ ಪಾಕ ಹೇಗೆ ತೆಗಿಯೋದು ಅಂತ ಯಾರಿಗಾದ್ರೂ ಗೊತ್ತಾಗಲಿಲ್ಲ ಅಂದರೆ ಕ್ಲೀನಾಗಿ ನೋಡ್ಕೊಳ್ಳಿ. ನಾನು ಇದನ್ನು ಸ್ಕಿಪ್ ಮಾಡಲ್ಲ. ಕಂಪ್ಲೀಟಾಗಿ ಫುಲ್ ಮಿಕ್ಸ್ ಮಾಡೋವರೆಗೂ ನಾನು ಈ ವಿಡಿಯೋನ ಇಟ್ಟಿರ್ತೀನಿ. ಕರೆಕ್ಟಾಗಿ ಪಾಕ ಬರಲಿಲ್ಲ ಅಂದರೆ ಆ್ಯಕ್ಚುಲಿ ಕಜ್ಜಾಯ ಅಷ್ಟು ಚೆನ್ನಾಗಿ ಬರೋದಿಲ್ಲ, ಸುಮ್ಮನೆ ಅಷ್ಟು ಪಾಕನೂ ವೇಸ್ಟ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಕ್ಲೀನಾಗಿ ನೋಡಿಕೊಂಡು ಪಾಕ ತಕ್ಕೋಬೇಕು.
ಅಕ್ಕಿ ಹಿಟ್ಟು ಜೊತೆಗೇನೆ ಒಂದು ಸ್ವಲ್ಪ ಮೈದಾ ಹಿಟ್ಟನ್ನು ಹಾಕ್ಕೊಂಡ್ರೆ ಲೈಕ್ ತುಂಬ ಕ್ರಿಸ್ಪಿಯಾಗಿ ಕಜ್ಜಾಯ ಬರುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು, ಅದು ಎಂಡಲ್ಲಿ ಮಿಕ್ಸ್ ಮಾಡ್ಕೋಬೇಕು. So same as usual like ಅದನ್ನು ಫುಲ್ ತಿರುಗಿಸ್ಬೇಕು ಚೆನ್ನಾಗಿ. ಆಗ್ಲೇ ಅದು ಪಾಕ ಗಟ್ಟಿಯಾಗಿ ಒಂಥರ ಒಂದು ಲೆವೆಲಿಗೆ ಬರುತ್ತೆ. ಸೊ ಫೈನಲಿ ಈ ಅದಕ್ಕೆ ಪಾಕ ಬಂದರೆ ಕಜ್ಜಾಯ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಕಜ್ಜಾಯನೂ ನಿಮಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ. ನೋಡಿ, ಇಷ್ಟು ಹದ ಇದ್ದರೆ ಸಾಕು ಕಜ್ಜಾಯಕ್ಕೆ ಪಾಕ. ಇದಾದಮೇಲೆ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಬಿಡಿ. ಸೊ ತಣ್ಣಗಾಗಬೇಕದು. ಅದಾದಮೇಲೆ ನೀವು ಕಜ್ಜಾಯ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಸೊ ಈ ಥರ ಒಂದು ಸ್ವಲ್ಪ ಸ್ವಲ್ಪ ಸ್ಮಾಲ್ ಕ್ವಾಂಟಿಟಿಯಲ್ಲಿ ತಗೊಂಡು ಅದನ್ನು ಅದನ್ನು ಈ ಥರ ರೌಂಡ್ಗೆ ಒತ್ಕೊಂಡು ಅದನ್ನು ಕಜ್ಜಾಯ ಥರ ಬಿಡಿ. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜು ಎಣ್ಣೆಗೆ ಹಾಕ್ತಾಯಿದ್ದೀವಿ. ಸೊ ಎಣ್ಣೆ ಜಾಸ್ತಿ ಕಾಯಿಸಿರ್ಬೇಡಿ, ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಜ್ಜಾಯನ ಬೇಯಿಸಿ, because black colour ಆಗಲ್ಲ. ಸೊ ನೋಡ್ತಾ ಇದ್ದೀರಲ್ಲ, ಈ ಗೋಲ್ಡನ್ ಕಲರ್ ಬಂದರೆ ಕಜ್ಜಾಯ ರೆಡಿ ಆಗಿದೆ ಅಂತ. ಇಷ್ಟು ಬಂದರೆ ಸಾಕು. ಸೊ ಫೈನಲಿ ಕಜ್ಜಾಯ ರೆಡಿ ಆಗಿದೆ. ಇಷ್ಟೇ ಕಜ್ಜಾಯ ಮಾಡುವಂತಹ ವಿಧಾನ. ಯಾರಿಗೆಲ್ಲ ಇಷ್ಟ ಆಯಿತು ಅವರು ನೀವು ಕೂಡ ನಿಮ್ಮ ಮನೆಯಲ್ಲಿ ಮಾಡ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.